ನಮಸ್ತೆ. ಕಬ್ಬು ಒಂದು ಮುಖ್ಯ ಬೆಳೆಯಾಗಿದೆ. ಸೊ ಇದರಲ್ಲಿ ಸಾಕಷ್ಟು ಸಮಸ್ಯೆಗಳನ್ನು ರೈತರು ಎದುರಿಸ್ತಾ ಇದ್ದಾರೆ. ಅದಕ್ಕೆ ಮುಖ್ಯ ಕಾರಣ ಏನಂತ ನಾವು ನೋಡಿದಾಗ, ಮಣ್ಣಿನಲ್ಲಿ ಇರಬೇಕಾದಂಥ ಜೀವ ವೈವಿಧ್ಯತೆನ ಕಳ್ಕೊಂಡಿದೆ. ಸೊ ಜೀವ ವೈವಿಧ್ಯತೆನ ನಾವು ಹೆಚ್ಚಿಸ್ಕೋಬೇಕಾದ್ರೆ ಎರೆಹುಳುಗಳ ಪಾತ್ರ ಬಹಳ ಬಹಳ ಮುಖ್ಯ. ಸೊ ಯಾವಾಗ ಎರೆಹುಳುಗಳು ಮಣ್ಣಲ್ಲಿ ಇರಲ್ವೋ, ನಿರ್ಜೀವ ಮಣ್ಣು ಅಂತ ನಾವು ಡಿಕ್ಲೇರ್ ಮಾಡಬೇಕಾಗತ್ತೆ. ಅದರಿಂದ ಈ ಥರ ಒಂದು ನಿರ್ಜೀವ ಮಣ್ಣಲ್ಲಿ ಕೀಟಗಳ ಹಾವಳಿ ಹೆಚ್ಚು. ಸೊ ಯಾವ ಕೀಟಗಳು ಅಂತ ನೋಡಿದಾಗ ಈ ಬೋರರ್ ಕೀಟಗಳ ಪ್ರಭಾವ ತುಂಬ ಜಾಸ್ತಿ ಇರ್ತದೆ. ಉದಾಹರಣೆಗೆ ಆರಂಭಿಕ shoot borer, internode borer, top shoot borer ಮತ್ತು ರೂಟ್ ಬೋರರು. ಸೊ ಇವು ಆ ಒಂದು ಬೆಳೆಯನ್ನ ದಿನದಿಂದ ದಿನಕ್ಕೆ ದುರ್ಬಲಗೊಳಿಸ್ತವೆ. ಸೊ ಇದಕ್ಕೆ ಪ್ರಕೃತಿಯಲ್ಲೇ ಒಂದು ಪ್ರಬಲವಾದ ಸೊಲ್ಯೂಷನ್ ಏನಂತಂದ್ರೆ, ನಾವು ಹೇಳ್ತಿರಲ್ವಾ ರೈತನ ಮಿತ್ರ ಎರೆಹುಳ, ಬಟ್ ಅದು ಹೆಂಗೆ ಮಿತ್ರ ಅನ್ನೋದು ಗೊತ್ತಿಲ್ಲ. ಸೊ ಆ ಎರೆಹುಳನೇ ಇದಕ್ಕೆ ಒಂದು ಪ್ರಬಲವಾದ ಒಂದು ಪರಿಹಾರ ಅಂತ ನಾವು ಹೇಳ್ಬೋದು. ಅದು ಹೆಂಗೆ ಕೆಲಸ ಮಾಡಿ ಆ ಸಮಸ್ಯೆನ ಕಡಿಮೆ ಮಾಡುತ್ತೆ ಅಂತ ನಾನು ಹೇಳ್ತೀನಿ ನೋಡಿ. ಎರೆಹುಳುಗಳು ಮಣ್ಣಿನಲ್ಲಿ ರಂಧ್ರಗಳನ್ನು ಕೊರಿತವೆ, 7-8 ಫೂಟ್ ಆಳಕ್ಕೆ ಹೋಗ್ತವೆ, ಬರ್ತವೆ. ಆ ಹೋಗಿ ಬರೋ ಕಡೆ ಆಮ್ಲಜನಕ ಗಾಳಿ ಸಂಚಾರ ಚೆನ್ನಾಗಾಗತ್ತೆ, ನೀರನ್ನು ಹಿಡಿದಿಟ್ಕೊಳ್ತದೆ, ಬೇರುಗಳು ದಷ್ಟಪುಷ್ಟವಾಗಿ ಬೆಳೀತವೆ. ಯಾವಾಗ ಬೇರುಗಳು ದಷ್ಟಪುಷ್ಟವಾಗಿ ಬೆಳೀತದೋ ಸಮಗ್ರ ಪೋಷಕಾಂಶಗಳು ಅದಕ್ಕೆ ಲಭ್ಯತೆಯಾಗಿ ಬೆಳೆ ದಷ್ಟಪುಷ್ಟವಾಗಿ ಬೆಳೀತದೆ. ಎಲ್ಲಿ ಎರೆಹುಳುಗಳು ಅಭಿವೃದ್ಧಿಯಾಗಿರುತ್ತೋ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಕೂಡ ಯಥೇಚ್ಛವಾಗಿ ಅಭಿವೃದ್ಧಿ ಆಗಿರ್ತವೆ. ಸೊ ಸೂಕ್ಷ್ಮಾಣುಜೀವಿಗಳು ಯಾವ ರೀತಿ ಈ ಒಂದು ಕೀಟಗಳ ಮೇಲೆ ತೊಂದರೆ ಮಾಡ್ತವೆ ಅಥವಾ ನಾಶಪಡಿಸ್ತವೆ ಅಂತಂದ್ರೆ, ಇದರಲ್ಲಿ ಟ್ರೈಕೋಡರ್ಮಾ, ಸೂಡೋಮೋನಸ್, ಬ್ಯಾಸಿಲಸ್ ಇವು ಬೇರುಗಳನ್ನು ಆವರಿಸಿಕೊಂಡು ಎಂಜೈಮ್ಗಳನ್ನು ಸುರಿಸ್ತದೆ. ಸೊ ಆ ಎಂಜೈಮ್ಗಳು ವಿಷ ಪದಾರ್ಥಗಳನ್ನು ಉತ್ಪತ್ತಿ ಮಾಡಿ ಆ ಕೀಟಗಳ ಮೇಲೆ ತೊಂದರೆ ಮಾಡಿ ಕೀಟಗಳನ್ನು ಸಾಯೋ ರೀತಿ ಮಾಡ್ತದೆ. ಇದೆಲ್ಲದರ ಪರವಾಗಿ ಗಿಡದಲ್ಲಿ ಆರೋಗ್ಯಕರ ಬೇರುಗಳು ಮತ್ತು ಬಲವಾದ ಕಾಂಡಗಳು ಬೆಳೀತವೆ. ಇದರಿಂದ ಬೋರರ್ಗಳು ಒಳಗಡೆ ನುಗ್ಗುವಂಥದ್ದನ್ನು ತಡೆಗಟ್ಟಿ ಬೋರರ್ ಹುಳುಗಳು ನೈಸರ್ಗಿಕವಾಗಿ ಅಲ್ಲಿ ಬದುಕಲಿಕ್ಕೆ ಆಗದಿರೋಂಥ ವಾತಾವರಣ ಸೃಷ್ಟಿಯಾಗ್ತದೆ. ಒಟ್ಟಾರೆ ಹೇಳೋದಾದರೆ ಎರೆಹುಳುಗಳು ಮತ್ತು ಸೂಕ್ಷ್ಮಾಣುಜೀವಿಗಳು ಒಟ್ಟಿಗೆ ಕೆಲಸ ಮಾಡಿದರೆ ಬೆಳೆಗಳು ಉತ್ಕೃಷ್ಟವಾಗಿ ಬೆಳೆದು ಕೀಟಗಳ ಒತ್ತಡವನ್ನು ತಡೆದುಕೊಂಡು ಉತ್ತಮವಾದ ಬೆಳೆ ಬರ್ತದೆ.